ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಕ ಗುಣಿತಾಕ್ಷರ ಪದಗಳನ್ನು ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಕ ಅಕ್ಷರ ಗುಣಿತಾಕ್ಷರ ಕಲಿಯೋದಕ್ಕೆ ಪ್ರಾರಂಭ ಮಾಡಿದಿರ ಅವರಿಗಾಗಿ ಈ ಒಂದು ವಿಡಿಯೋ. ಕ ಗುಣಿತ ಜೊತೆಗೆ ಕ ಅಕ್ಷರದ ಪದಗಳನ್ನು ನೋಡ್ಬೋದು ಈ ವಿಡಿಯೋ ಮುಖಾಂತರ. ಕ ಅ ಗುಣಿತಾಕ್ಷರ ಕ, ಕಾಗೆ ಅ ಸ್ವರ ಸೇರಿ ಕ ತಲಕಟ್ಟು ಕ ಗುಣಿತಾಕ್ಷರ ಆಗುತ್ತೆ. ಪದಗಳು ಕ ಥೆ ಕಥೆ, ಕ ರ ಗ ಕರಗ, ಕ ಮಲ ಕಮಲ, ಕ ಥೆ ಕಥೆ. ಮತ್ತೊಮ್ಮೆ ಕ ಪಿ ಕಪಿ, ಕ ನ ಕ ಕನಕ. ನೋಡಿ, ಕ ಅ ಕ, ಕ ಕತೆ, ಕ ಕರಗ, ಕ ಕಮಲ, ಕ ಕಥೆ, ಕ ಕಪಿ, ಕ ಕನಕ. ನೆಕ್ಸ್ಟು ಕ ಅ ಸೇರಿದ್ರೆ ಗುಣಿತಾಕ್ಷರ ಕ. ಪದಗಳು ಕಾಗೆ, ಕಾಲು, ಕಾಗದ, ಕಾರ್ಮೋಡ, ಕಾಫಿ. ನೋಡಿ, ಕ ಅ ಕ, ಕಾಗೆ, ಕಾಲು, ಕಾಗದ, ಕಾರ್ಮೋಡ, ಕಾಫಿ. ನೆಕ್ಸ್ಟು ಕ ಇ ಗುಣಿತಾಕ್ಷರ ಕಿ. ಗುಣಿತಾಕ್ಷರ ಪದಗಳು ಕೀಗೆ ಕಿ ಕಿವಿ, ಕಿ ಕಿರಾಣಿ, ಕಿ ಕಿಸೆ, ಕಿ ಕಿವುಡ, ಕಿ ಕಿರಾತಕ, ಕಿ ಕಿನ್ನರಿ, ಕಿ ಕಿರು. ನೋಡಿ, ಕ ಇ ಕಿ, ಕಿವಿ, ಕಿರಾಣಿ, ಕಿಸೆ, ಕಿವುಡ, ಕಿರಾತಕ, ಕಿನ್ನರಿ, ಕಿರು. ನೆಕ್ಸ್ಟು ಕ ಈ, ಕ ಈ ಕೀ ಗುಣಿತಾಕ್ಷರ ಪದಗಳು ಕಿ ಕೀರ್ ಕೀರ್ತನೆ, ಕಿ ಕೀರ್ತನೆ, ಕೀ ಕೀಟ, ಕೀ ಕೀರ್ತಿ, ಕಿ ಕೀರ್ತಿ, ಕಿ ಕೀಲಿಕೈ, ಕಿ ಕೀಟಲೆ, ಕಿ ಕೀರ್ತಿವಂತ. ನೋಡಿ, ಕ ಇ ಕಿ, ಕಿ ಕೀರ್ತನೆ, ಕೀಟ ಕೀರ್ತಿ, ಕೀಲಿಕೈ ಕೀಟಲೆ, ಕೀರ್ತಿವಂತ. ನೆಕ್ಸ್ಟು ಕ ಉ ಕ ಉ ಗುಣಿತಾಕ್ಷರ ಕು. ಪದ ಕು ಕುವರ, ಕು ಕುಮಾರಿ, ಕು ಕುರಿ, ಕು ಕುವರಿ, ಕು ಕುಲ, ಕು ಕುಲವಧು. ನೋಡಿ, ಕ ಉ ಕು, ಕುವರ, ಕುಮಾರಿ, ಕುರಿ, ಕುವರಿ, ಕುಲ, ಕುಲವಧು. ನೆಕ್ಸ್ಟು ಗುಣಿತಾಕ್ಷರ ಕ ಉ ಕು, ಕ ಉ ಕು. ಪದಗಳು ಕೂಟ ಕೂಟ, ಕೂ ರ್ಮ ಕೂರ್ಮ, ಕೂ ಗು ಕೂಗು, ಕೂಸು ಕೂಸು, ಕೂ ಕೂಲಿ. ನೋಡಿ, ಕ ಉ ಕೂ, ಕೂಟ, ಕೂರ್ಮ, ಕೂಗು, ಕೂಸು, ಕೂಲಿ. ನೆಕ್ಸ್ಟು ಕ ರು ಗುಣಿತಾಕ್ಷರ ಕೃ. ಕಗೆ ಸ್ವರ ರು ಸೇರಿ ಗುಣಿತಾಕ್ಷರ ಕೃ. ಪದಗಳು ಕೃ ಕೃಷಿ, ಕೃ ಕೃತಕ, ಕೃ ಕೃಪೆ, ಕೃ ಕೃತಿ, ಕೃ ಕೃತಕ, ಕೃ ಕೃಷಿಕ. ನೆಕ್ಸ್ಟು ಕ ಎ ಕೆ ಗುಣಿತಾಕ್ಷರ ಕೆ. ಪದಗಳು ಕೆ ಕೆಲಸ, ಕೆ ಕೆಸರು, ಕೆ ಕೆನೆ, ಕೆ ರೇ ಕೆರೆ, ನೆಕ್ಸ್ಟು ಕ ಎ ಗುಣಿತಾಕ್ಷರ ಕೆ. ಕೆ ಗುಣಿತಾಕ್ಷರ ಪದಗಳು ಕೆ ಸರಿ ಕೇಸರಿ, ಕೆ ಶ ಕೇಶ, ಕೆ ಳು ಕೇಳು, ಕೆ ಡು ಕೇಡು, ಕೆ ದಿಗೆ ಕೇದಿಗೆ, ಕೆ ಡು ಕೇಡು. ನೋಡಿ ಕ ಎ ಕೆ ಕೇಸರಿ ಕೇಶ ಕೇಳು ಕೇಡು ಕೇದಿಗೆ ಕೇಡು. ನೆಕ್ಸ್ಟು ಕ ಐ ಗುಣಿತಾಕ್ಷರ ಕೈ. ಕ ಐ ಕೈ. ಪದಗಳು ಕೈ ಕೈಲಾಸ, ಕೈ ಕೈಲಾಸ, ಕೈ ಕೈಮರ, ಕೈ ಕೈತೋಟ, ಕೈ ಕೈವಾರ, ಕೈ ಕೈದಿ. ನೋಡಿ ಕ ಐ ಕೈ, ಕೈ ಕೈಲಾಸ, ಕೈಮರ, ಕೈತೋಟ, ಕೈವಾರ, ಕೈದಿ. ನೆಕ್ಸ್ಟು ಕ ಓ ಕೋ ಗುಣಿತಾಕ್ಷರ ಕೋ. ಕಗೆ ಓ ಸ್ವರ ಸೇರಿ ಕೋ. ಪದಗಳು ಕೋ ಕೊಠಡಿ, ಕೋ ಕೊಡೆ, ಕೋ ಕೊಡವ, ಕೋ ಕೊಡವ. ನೆಕ್ಸ್ಟು ಕೋ ಕೊಳಲು. ನೋಡಿ ಕ ಓ ಕೋ ಕೊಠಡಿ ಕೊಡೆ ಕೊಡವ ಕೊಳಲು. ನೆಕ್ಸ್ಟು ಕ ಓ ಗುಣಿತಾಕ್ಷರ ಕೋ. ಪದಗಳು ಕೋಗೆ ಕೋ ತಿ ಕೋತಿ, ಕೋ ಗಿಲೆ ಕೋಗಿಲೆ, ಕೋಪ ಕೋಪ, ಕೋಟೆ ಕೋಟೆ, ಕೋ ಕೋಮಲ. ನೋಡಿ ಕ ಓ ಕೋ ಕೋತಿ ಕೋಗಲಿ ಕೋಗಿಲೆ ಕೋಪ ಕೋಟೆ ಕೋಮಲ. ನೆಕ್ಸ್ಟು ಕ ಔ ಕೌ ಗುಣಿತಾಕ್ಷರ ಕೌ. ಪದಗಳು ಕೌಶಲ್ಯ ಕೌಶಲ, ಕೌತುಕ, ಕೌ ಕೌಮುದಿ, ಕೌ ಕೌರವ, ಕೌ ಕೌಶಲ್ಯ, ಕೌ ಕೌಪಿನ. ಮತ್ತೊಮ್ಮೆ ನೋಡಿ ಕ ಔ ಕೌ ಕೌಶಲ ಕೌತುಕ ಕೌಮುದಿ ಕೌರವ ಕೌಶಲ್ಯ ಕೌಪಿನ. ನೆಕ್ಸ್ಟು ಕ ಅಂ ಕಂ, ಕಂ ಪದಗಳು. ಕಂ ಕಂದ, ಕಂ ಕಂಸ, ಕಂ ಕಂಬ, ಕಂ ಕಂಪನಿ, ಕಂ ಕಂಬನಿ, ಕಂ ದು ಕಂದು. ನೋಡಿ, ಕ ಅಂ ಕಂ, ಕಂದ, ಕಂಸ, ಕಂಬ, ಕಂಪನಿ, ಕಂಬನಿ, ಕಂದು. ನೆಕ್ಸ್ಟು ಕ ಅಹ ಕಹ.